ನಮಸ್ಕಾರ ಎಲ್ರಿಗೂ, Kaasiddore Bossu ಚಾನಲ್ಗೆ ಸ್ವಾಗತ. ಇದು 11 ಜುಲೈ ಮಾರ್ಕೆಟ್ ಫ್ರೈಡೇ ಕ್ಲೋಸ್ ಆಗಿದ ನಂತರ ಇಂಡೆಕ್ಸ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತಾ ಇದೆ ಮತ್ತು ಯಾವ ಮಟ್ಟದಲ್ಲಿದೆ ಅಂತ ಅನಾಲಿಸಿಸ್ ಮಾಡೋಕ್ಕೆ ಈ ವಿಡಿಯೋ. ಸೊ ಇದರಲ್ಲಿ ನಾನು ಮುಖ್ಯವಾಗಿ ನಿಫ್ಟಿ 50 ಮತ್ತು ಸ್ಮಾಲ್ ಕ್ಯಾಪ್ದು ಸ್ಮಾಲ್ ಕ್ಯಾಪ್ 100, ಸ್ಮಾಲ್ ಕ್ಯಾಪ್ 250 ಮತ್ತು ನಿಫ್ಟಿ 500 ಮತ್ತು ಗೋಲ್ಡು, ಇದಿಷ್ಟು ಇಂಡೆಕ್ಸ್ನ ಕವರ್ ಮಾಡ್ತೀನಿ. ಇದು ಬಿಟ್ಟು ಬೇರೆ ಯಾವುದಾದ್ರೂ ಮಾಡಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ. ಈಗ ನಿಫ್ಟಿ ಚಾರ್ಟ್ ಇದು ಓಪನ್ ಮಾಡಿದ್ದೀನಿ, ಕಾಣಿಸ್ತಿರ್ಬೇಕು ನಿಮಗೆ. ಈಗ ನೋಡಿ, ಇದು ನಿಫ್ಟಿ ಆಲ್ಮೋಸ್ಟ್ ಮಾರ್ಚಿಂದ ಒಳ್ಳೆ ಅಪ್ ಟ್ರೆಂಡಲ್ಲಿದೆ. ಇದು ಪ್ಯಾನಿಕ್, ಇದು ಬಿಟ್ಟರೆ ಒಳ್ಳೆ ಅಪ್ ಟ್ರೆಂಡಲ್ಲೇ ಮೂವ್ ಆಗ್ತಾಯಿತ್ತು. ಮತ್ತು ಜೂನಲ್ಲಿ ಸ್ವಲ್ಪ ಇಲ್ಲಿ ನಿಮಗೆ ಚಾನಲ್ ಥರ ಇಲ್ಲಿ ಒಂದು ಪ್ಯಾರಲಲ್ ಚಾನಲ್ ಕಾಣಿಸ್ತಿದೆಯಲ್ವ, ಈ ಚಾನಲ್ನ ಬ್ರೇಕ್ ಮಾಡಿದೆ, ಈ ಚಾನಲ್ನ. ಸೊ ಇದು ನೋಡಿ, ಇದು ಇಲ್ಲಿ ಕಾಣಿಸ್ತಿರೋ ಕ್ಯಾಂಡಲು ಚಾನಲಿಂದ ಆಚೆ ಬಂದಿದೆ. ಬಟ್ ಆದರೆ ಇಲ್ಲಿ ಇದು ಸಪೋರ್ಟ್ 25,000 ಅನ್ನೋದು ಸೈಕಲಾಜಿಕಲ್ ಮತ್ತು ಗುಡ್ ಸಪೋರ್ಟ್. ಸೊ ಇದರಿಂದ ಕೆಳಗೆ ಹೋಗಬಾರ್ದು ಇದು. ಬಟ್ ಕೆಳಗೆ ಹೋಗುತ್ತೆ ಅನ್ನೋದಾದರೆ ಇಲ್ಲಿ ನಿಫ್ಟಿ ಈ 24,800 ಹತ್ರ ಹೆಂಗೆ ಪರ್ಫಾರ್ಮ್ ಮಾಡುತ್ತೆ, ಮತ್ತು ಇಲ್ಲಿ 24,200 ಇಷ್ಟು ಕೆಳಗೆ ಹೋಗುತ್ತಾ ನಂಗೆ ಗೊತ್ತಿಲ್ಲ, ಅದನ್ನು ಯಾರೂ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಬಟ್ ಆದರೆ ಈಗ ಸದ್ಯಕ್ಕೆ ಚಾನಲಿಂದ ಆಚೆ ಬಂದಿದೆ. ಇಲ್ಲಿಂದ ಮತ್ತೆ ಬೌನ್ಸ್ ಬ್ಯಾಕ್ ಆಗುತ್ತಾ ಮೇಲಕ್ಕೆ ಅಥವಾ ಮತ್ತೆ ಕೆಳಗೆ ಹೋಗುತ್ತಾ ನೋಡೋಣ. ಸದ್ಯಕ್ಕೆ ಒಂದು ಸ್ವಲ್ಪ ವೀಕ್ನೆಸ್ ಕಾಣಿಸ್ತಾ ಇದೆ. ಸೊ ಮುಂದಿನ ವಾರ ಹೇಗಾಗುತ್ತೆ ಅನ್ನೋದು ನೋಡಬೇಕು. ನೆಕ್ಸ್ಟು ಸ್ಮಾಲ್ ಕ್ಯಾಪ್ ಇಂಡೆಕ್ಸಿಗೆ ಬರೋದಾದರೆ ಸ್ಮಾಲ್ ಕ್ಯಾಪ್ 100 ಆಲ್ಮೋಸ್ಟ್ ನಿಫ್ಟಿ ಚಾರ್ಟ್ ಥರನೇ ಇದೆ. ಸೊ ಇಲ್ಲಿ ಇನ್ನೂ ನಿಫ್ಟಿಗಿಂತ ಇನ್ನೂ ಒಂದು ಸ್ವಲ್ಪ ಸ್ಟ್ರಾಂಗಾಗಿ ಕಾಣ್ತಿದೆ ಇದು. ಸೊ ನೀವು ಇಲ್ಲಿ ನೋಡಿದರೆ ಇಲ್ಲಿ ಸೆಲ್ಲಿಂಗ್ ಪ್ರೆಷರ್ ಬರ್ಬೋದು ಅಂತ. ಸೊ 18,650 ಸಪೋರ್ಟ್ ಆಗುತ್ತೆ. ಅದಕ್ಕಿಂತ ಕೆಳಗೆ ಬಂದರೆ ಮತ್ತು 18,000 ಹತ್ತತ್ರ 18,100 ಸಪೋರ್ಟ್ ಆಗುತ್ತೆ. ಅದಕ್ಕೂ ಕೆಳಗೆ ಬಂದರೆ 17,400 ಸಪೋರ್ಟ್ ಆಗುತ್ತೆ. ಸೊ ಸದ್ಯಕ್ಕೆ ನೋಡ್ಬೇಕು, ಇದು ಇಲ್ಲಿಂದ ಮತ್ತೆ ಮೇಲಕ್ಕೆ ಹೋಗುತ್ತಾ ಅಥವಾ ಇಲ್ಲಿಂದ ಕೆಳಗೆ ಹೋಗುತ್ತಾ ಅಂತ. ಸೊ ಬಟ್ ನನ್ನ ಕೇಳಿದರೆ ಈ ರ್ಯಾಲಿ, ಇಷ್ಟು ದೊಡ್ಡ ರ್ಯಾಲಿ ಆದಮೇಲೆ ಒಂಚೂರು ಮಾರ್ಕೆಟ್ ಸ್ವಲ್ಪ ಕೂಲ್ ಆಫ್ ಆಗಬೇಕು. ಸೊ ಹಿಂಗೆ ಈ ಥರ ಪ್ಯಾಟರ್ನಿಂಗ್ ಸ್ವಲ್ಪ ಇಲ್ಲಿ ಸೈಡ್ ವೇಸ್ ಇದ್ದು ಆಮೇಲೆ ಮತ್ತೆ ಮೇಲಕ್ಕೆ ಹೋದರೆ ಒಳ್ಳೆಯದು. ಸೊ ಮತ್ತು ನಿಫ್ಟಿ 500 ಸೇಮ್ ಅದೇ ಥರನೇ ಇದೆ.
ಇಲ್ಲಿ 22,900 ಒಳ್ಳೆ ಸಪೋರ್ಟ್ ಆಗುತ್ತೆ. ಇನ್ನು ಮತ್ತೆ ಮನೇಲಿ ಹೆಣ್ಮಕ್ಳು ಚಿನ್ನ ತಗೋಬೇಕು ಅಂತಿರ್ತಾರೆ. ಈಗ ನೋಡಿ, ಆ್ಯಕ್ಚುಲಿ ಚಿನ್ನ ಅತ್ಯಂತ ಹೆಚ್ಚು ರಿಟರ್ನ್ಸ್ ಕೊಟ್ಟಿರೋದು ನಿಮಗೆಲ್ಲ ಈ ವರ್ಷದಲ್ಲಿ ಚಿನ್ನನೇ. ನೋಡಿ ಎಷ್ಟು ಮೇಲ್ಗೂ 30% ರಿಟರ್ನ್ಸ್ ಬಂದಿದೆ. ಮತ್ತು ಇಲ್ಲಿ ಸೈಡ್ ವೇಸ್ ಮಾರ್ಕೆಟ್ ಇದೆ ಈಗ ಸದ್ಯಕ್ಕೆ. ಇದು ಗೋಲ್ಡ್ದು USD CFD chart. ಮತ್ತು ಆ್ಯಕ್ಚುಲಿ ಈಗ ಮತ್ತೆ ಮೇಲಕ್ಕೆ ಹೋಗ್ಬೋದು ಅನ್ನೋ ಥರ ಕಾಣ್ತಾ ಇದೆ. ಈಗ 3354ಕ್ಕೆ ನಿಂತಿದೆ. ಈ ಒಂದು 5%, 5 to 10% up move expect ಮಾಡ್ಬೋದು, ಮೇಲಕ್ಕೆ ಹೋಗುತ್ತೆ ಅನಿಸುತ್ತೆ. ಇನ್ ಕೇಸ್ ಇದು ದಾಟಿದರೆ ನಿಮಗೆ ನೆಕ್ಸ್ಟು 3600, 650 ತನಕ ಹೋಗ್ಬೋದು, ಒಂದು 10% ತನಕ, 3650 ತನಕ. ಸೊ ಹೇಗೆ ಆಗುತ್ತೆ ನೋಡಬೇಕು. ಅದು ಆ್ಯಕ್ಚುಲಿ ಗೋಲ್ಡು ಹೆಚ್ಚಾಗಿ ಗ್ಲೋಬಲ್ ಮಾರ್ಕೆಟಲ್ಲಿ, ಈಗ US market ಇರ್ಬೋದು ಮತ್ತು ಬೇರೆ ಮಾರ್ಕೆಟ್ ಇರ್ತಾವಲ್ಲ, ಆ ಮಾರ್ಕೆಟ್ಗಳು ಹೆಂಗೆ ನಡ್ಕೋತಾ ಇದೆ ಮತ್ತು USದು ಫೆಡ್ರಲ್ ರಿಸರ್ವ್ ಅವರು ಏನು ಡಿಸಿಷನ್ ತೊಗೋತಾರೆ ಅಥವಾ ಜಪಾನ್ದು ಫೆಡ್ರಲ್ ರಿಸರ್ವ್ ಅವ್ರು ಏನು ಡಿಸಿಷನ್ ತೊಗೋತಾರೆ, ಇವೆಲ್ಲದು ಮ್ಯಾಟ್ರ್ ಆಗುತ್ತೆ. ಮತ್ತು ಯುರೋಪಿಯನ್ ಯೂನಿಯನ್ನಲ್ಲಿ ಏನಾಗ್ತಿದೆ ಅನ್ನೋದೆಲ್ಲ. ಬಟ್ ಈಗ ಸದ್ಯಕ್ಕೆ ಗೋಲ್ಡ್ನ ಎಲ್ಲ ಚೈನಾ, ಇಂಡಿಯಾ ಎಲ್ಲ ಫೆಡ್ರಲ್ ಬ್ಯಾಂಕ್ಗಳು ಚಿನ್ನನ ಸಾಕಷ್ಟು ಪ್ರಮಾಣದಲ್ಲಿ ತಗೊಂಡು ಇಟ್ಕೋತಾ ಇದ್ದಾರೆ. ಸೊ ಅದರಿಂದ ಗೋಲ್ಡು ಕಂಟಿನ್ಯೂಸ್ ಇಲ್ಲಿ ಹೀಗೆ ಬೆಟ್ಟದ ಥರ ಮೇಲಕ್ಕೆ ಹೋಗಿದೆ. ಇಲ್ಲಿಂದ ಮತ್ತೆ ಮೇಲೆ ಹೋಗುತ್ತಾ ಅಥವಾ ಕೆಳಗೆ ಬರುತ್ತಾ ನೋಡ್ಬೇಕು. ಬಟ್ ಸದ್ಯಕ್ಕಂತೂ ಮೇಲೋಗೋ ಚಾನ್ಸ್ ಕಾಣಿಸ್ತಾ ಇದೆ ನನಗೆ. ಸೊ ಇನ್ ಕೇಸ್ ಚಿನ್ನ ತಗೊಳ್ಳೋರಿದ್ದರೆ ತೊಗೊಂಡ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಮತ್ತು ಇದು ಜಸ್ಟ್ ಚಾರ್ಟ್ ಅನಾಲಿಸಿಸ್ ಮೇಲೆ, ಇದು ಬೈ ಆರ್ ಸೆಲ್ ಕಾಲ್ ಅಲ್ಲ. ಎಲ್ಲದೂ ಅಷ್ಟೇ ಚಾರ್ಟಿನ ಆಧಾರದಲ್ಲಿ ಹೇಳ್ತಾ ಇರೋದು, ಇದು ಎಜುಕೇಷನ್ ಪರ್ಪಸ್ಗೆ ಮಾತ್ರ. ಸೊ ಈ ಅನಾಲಿಸಿಸ್ ನಿಮಗೆ ಸಹಾಯ ಆಯಿತಾ ಅಥವಾ ಈ ಥರದ್ದು ಆವಾಗವಾಗ ಮಾಡಬೇಕಾ ಏನು ಅಂತ ದಯವಿಟ್ಟು ತಿಳಿಸಿ. ಮತ್ತು ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ, ಅಥವಾ ನಾನು ಹೇಳಿದ್ದು ಸರಿ ಇಲ್ಲ ಅಂತ ಅನಿಸಿದರೆ ಅದನ್ನು ತಿಳಿಸಿ, ತೊಂದರೆ ಇಲ್ಲ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಇತರರಿಗೆ ಈ ವಿಡಿಯೋನ ಹಂಚಿ. ಧನ್ಯವಾದಗಳು. Thank you.